ಯಾಕ ಹೋಗ್ಲಕ್ ಆಗೋಲ್ದಾ?
ಸ್ವಲ್ಪ ಆ ಕಡೆ ಹೋಗು, ಸ್ವಲ್ಪ ಆ ಕಡೆ.
ಸ್ವಲ್ಪ ಆ ಮೂಲೆಗೆ ಹೋಗು, ಹೋಗು, ಹಂಗೆ ಹೋಗ್ತಾರೆ ನೋಡು. ಈಗ ಕುರಿಗಾಯಿ ಒಬ್ಬ ಕುರಿ ಕಾಯ್ಲಕ್ಕ ಇದೇ ರಸ್ತೆದ ಮೂಲಕ ಹೋಗಕತ್ತಾರ. ಕಂಟಿನ್ಯೂ. ನಮಸ್ಕಾರ, ನಾವು ನಿಜಲಿಂಗಪ್ಪ ಅಂತೇಳಿ ಇದೇ ಗ್ರಾಮದವರು. ವಂಕಸಂಬ್ರ ಗ್ರಾಮದಿಂದ ಇದು Gurmitkal ರಸ್ತೆಗೆ ಮತ್ತು ಹಲವು ಹಳ್ಳಿಗಳಿಗೆ ಹೋಗ್ತಕ್ಕಂಥ ಪ್ರಮುಖ ರಸ್ತೆ. ಅದೇ ರೀತಿಯಾಗಿ ನಮ್ಮ ಊರಿನ ಬಹಳಷ್ಟು ಗ್ರಾಮ ರೈತರು 50% ಜನ ಇದೇ ರೂಟಿಗೆ ಹೊಲಗಳಿಗೆ ಹೋಗ್ತಾರೆ. ಅದೇ ರೀತಿಯಾಗಿ ಇವಾಗ ಗೋಡೆ ನೋಡ್ದದಲ್ಲ, ಈಗ ಇದರ ಸಂಬಂಧ ಕೆರೆ ತುಂಬ್ಯದ, ಇಲ್ಲಿ ಗದ್ದೆ ನಾಟು ನಡೆದವ. ಈಗ ನಾಳಿಂದ ಹೋಗ್ಬೇಕು ಹೆಣ್ಮಕ್ಳು. ಇವತ್ತು ಭಯದ ವಾತಾವರಣ, ಇಲ್ಲಿ ಹೊಡ್ಕೊಂಡು ಹೋಗ್ತೀವೇನೋ, ಬಿದ್ದು ಸಾಯ್ತೀವೇನೋ ಅನ್ನೋ ಭಯದ ವಾತಾವರಣದಿಂದ ರೈತರು ಒಂದು ದನ ಕರಗಳನ್ನು ಹೊಡ್ಕೊಂಡು ಹೋಗಿಲ್ಲ, ಮಹಿಳೆಯರು ಹೊಲದ ಕೆಲಸಕ್ಕೂ ಹೋಗಿಲ್ಲ. ಈ ಪರಿಸ್ಥಿತಿ ನಮ್ಮ ವಂಕಸಂಬ್ರ ಗ್ರಾಮದಲ್ಲಿದೆ. ಅದೇ ರೀತಿಯಾಗಿ ನಮ್ಮ ಗ್ರಾಮ ದೇವತೆ ಯಲ್ಲಮ್ಮ ದೇವರ ದೇವಸ್ಥಾನನೂ ಇಲ್ಲಿ ಮುಂದ್ಗಡೆ ಇದೆ. ನಾಳೆಗೆ ಈ ಶ್ರಾವಣ ಮಾಸದ ಪ್ರಯುಕ್ತವಾಗಿ ಬಹಳಷ್ಟು ಭಕ್ತರು ಈಗಾಗಲೇ ಬಂದು ಹೋಗ್ಯಾರ, ಬಂದು ಹೋಗಿ ವಾಪಸ್ ಹೋಗ್ಯಾರ. ನಾಳೆ ಸಮಸ್ಯೆನೂ ಆಗ್ತದ. ನಾಳೆ ಅಮಾವಾಸ್ಯೆ ಆದ, ಬಹಳಷ್ಟು ಭಕ್ತರು ಬರೋರಾರ. ಅವ್ರಿಗೂ ಈ ಒಂದು ಅನಾಹುತದಿಂದ, ರಸ್ತೆಯ ಒಂದು ಸಮಸ್ಯೆಯಿಂದ ಬ್ರಿಡ್ಜ್ ಕಮ್ ಬ್ಯಾರೇಜ್ ಡೌನ್ ಇರೋದ್ರಿಂದ ಇಲ್ಲಿ ಹಲವು ಸಲ ನಾವು ಅಧಿಕಾರಿಗಳಿಗೆ, ಶಾಸಕರಿಗೆ ಹೇಳಿದ್ರು ಈವರೆಗೆ ಆಯಿತು. ಒಂದು 7-8 ವರ್ಷದಿಂದ ನಾವು ಮನವಿ ಮಾಡಿದ್ರು ಎಚ್ಚೆತ್ತುಕೊಂಡಿಲ್ಲ, ಈ ಕೆಲಸ ಮಾಡಿಲ್ಲ. ಆದಷ್ಟು ಬೇಗನೆ ಇಲ್ಲಿ ಯಾವುದೇ ರೀತಿಯಾಗಿ ಅನಾಹುತ ಆಯ್ತಂದ್ರೆ ನೇರ ಹೊಣೆಗಾರರು Gurmitkal ಮತಕ್ಷೇತ್ರದ ಶಾಸಕರು ಮತ್ತು ಸ್ಥಳೀಯ ಅಧಿಕಾರಿಗಳು, ಸಂಬಂಧಪಟ್ಟಂಥ ಅಧಿಕಾರಿಗಳು. ಯಾಕಂದ್ರೆ ಈಗ ನೋಡಿ, ಈಗ ಕುರಿಗಾಯಿ ನಿಮ್ಮ ಕಣ್ಮುಂದೆನೇ ಹೋದ. ಅಷ್ಟು ಸಮಸ್ಯೆಯಲ್ಲಿ ಇಂಥವು ಭಾಳಷ್ಟು ಸಮಸ್ಯೆ. ಈಗ ಬರೋರು ಹೋಗೋರ್ನು ಅದೇ ರೀತಿಯಾಗಿ ಸಮಸ್ಯೆ ಎದುರಿಸ್ಕೊಂತ ಹೋಗೋರು ವಾಪಸ್ ಹೋಗ್ತಾರ, ಈ ಕಡೆ ಹೋಗೋರು ಈ ಕಡೆ ವಾಪಸ್ ಹೋಗ್ತಾರ. ಹಾಗಾಗಿ ಭಾಳಷ್ಟು ಸಮಸ್ಯೆ ಆಕತ್ತದ. ಇದನ್ನು ಎಚ್ಚೆತ್ತುಕೊಂಡು ಆದಷ್ಟು ಬೇಗನೆ 1 ಕೋಟಿ ರೂಪಾಯಿಯಲ್ಲಿ ಬ್ರಿಡ್ಜ್ ಕಮ್ ಬ್ಯಾರೇಜ್ ಆಗ್ಬೇಕು. ಅಲ್ಲಿಂದ ಅಲ್ಲಿವರೆಗೂ CC road ಆಗ್ಬೇಕು ಅದೇ ರೀತಿಯಾಗಿ.